ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಗೌತಮಿ ಗೆಲುವನ್ನು ಕಂಡು ಮೋಕ್ಷಿತಾಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ವಾರ ಪೂರ್ತಿ ಇನ್ನು ಹೇಗೋ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಆಟ ರೋಚಕತೆ ಹೆಚ್ಚುವ ಸಾಧ್ಯತೆ ಇದೆ. ಇದೇ ಮೊದಲ ಬಾರಿಗೆ ನಾಟಕೀಯ ತಿರುವುಗಳು ಕ್ಯಾಪ್ಟನ್ಸಿ ರೇಸ್ನಲ್ಲಿ ವಿಚಾರದಲ್ಲಿ ನಡೆದಿವೆ. ಅಲ್ಲದೆ ಅಚ್ಚರಿ ಅಭ್ಯರ್ಥಿಯೊಬ್ಬರು ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ ಮತ್ತು ಗೌತಮಿ ಜಾಧವ್ ಆದರೆ ಇದು ಮೋಕ್ಷಿತಾ ಪೈ ಅವರ ಬೇಸರಕ್ಕೆ ಕಾರಣವಾಗಿದೆ. ಇನ್ನು ವಾರ ಪೂರ್ತಿ ಗೌತಮಿ ಕ್ಯಾಪ್ಟನ್ಸಿಯಲ್ಲಿ ಆಟ ಆಡಬೇಕು ಎಂದರೆ ಮೋಕ್ಷಿತಾ ಪರಿಸ್ಥಿತಿ ಮುಂದೆ ಹೇಗೋ ಏನೋ ಎನ್ನುವಂತಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ಬಹುಶಃ ಮೋಕ್ಷಿತಾ ಪೈ ಅವರು ಇಂದು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದರೂ ಆಗಬಹುದಿತ್ತು. ಆದರೆ ಅವರು ಕೈಗೆ ಬಂದ ಅವಕಾಶವನ್ನು ಕೈ ಚೆಲ್ಲಿಬಿಟ್ಟರು. ಕ್ಯಾಪ್ಟನ್ಸಿ ರೇಸ್ನಲ್ಲಿ ಎದುರಾಳಿ ತಂಡದ ಒಬ್ಬರು ಸಹಾಯ ಪಡೆಯಬೇಕಾಗಿತ್ತು. ಎದುರಾಳಿ ಟೀಮ್ನಲ್ಲಿದ್ದ ಮಂಜು, ಗೌತಮಿ, ಭವ್ಯ, ತ್ರಿವಿಕ್ರಮ್ ಅವರಲ್ಲಿ ಸಹಾಯ ಬೇಡುವುದು ಮೋಕ್ಷಿತಾಗೆ ಇಷ್ಟವಿರಲಿಲ್ಲ. ಹಾಗಾಗಿ ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಬಂದರು. ಮತ್ತು ಯಾವಾಗ ಮೋಕ್ಷಿತಾ ಕ್ಯಾಪ್ಟನ್ಸಿ ರೇಸ್ನಿಂದ ಸರಿದರು ಆಗ ಎದುರಾಳಿ ತಂಡದ ಒಬ್ಬರಿಗೆ ಈ ಅವಕಾಶ ನೀಡಲಾಯಿತು. ಆ ತಂಡದವರು ಒಟ್ಟಾಗಿ ಚರ್ಚಿಸಿ ಗೌತಮಿ ಜಾಧವ್ ಹೆಸರನ್ನು ಆಯ್ಕೆ ಮಾಡಿದರು. ಇದನ್ನು ಮೋಕ್ಷಿತಾ ಕನಸಿನಲ್ಲೂ ಊಹಿಸಿರಲಿಲ್ಲ. ತಾನು ಅವರಿಗೆ ಸಹಾಯ ಕೇಳಬಾರದು ಎಂಬ ಕಾರಣಕ್ಕೆ ರಿಜೆಕ್ಟ್ ಮಾಡಿದ ಕ್ಯಾಪ್ಟನ್ಸಿ ರೇಸ್ನ ಅವಕಾಶವೂ ಅದೇ ತಂಡದ ಅದರಲ್ಲೂ ಗೌತಮಿಗೆ ಸಿಕ್ಕಿದ್ದು ಮೋಕ್ಷಿತಾ ಬೇಸರ ತರಿಸುವುದು ಸಹಜ. ಆದರೂ ಗೌತಮಿ ಬಂದು ಕೇಳಿದರೆ ಅವರ ಪರ ಆಡುತ್ತೇನೆ ಅನ್ನೋ ಮಾತು ಕೂಡ ಮೋಕ್ಷಿತಾ ಬಾಯಿಂದ ಬಂತು. ಆದರೆ ಧನರಾಜ್ ಅವರನ್ನು ತಮ್ಮ ಪಾರ್ಟ್ನರ್ ಆಗಿ ಮಾಡಿಕೊಂಡು ಆಟ ಆಡಿದ್ದಾರೆ ಗೌತಮಿ. ಮತ್ತು ವಿಶೇಷವೆಂದರೆ ಕ್ಯಾಪ್ಟನ್ಸಿ ರೇಸ್ಗೆ ಅಧಿಕೃತವಾಗಿ ಅರ್ಹತೆ ಪಡೆದ ತಂಡದ ಯಾರೊಬ್ಬರು ಮನೆಯ ಕ್ಯಾಪ್ಟನ್ ಆಗಲು ಸಾಧ್ಯವಾಗಲಿಲ್ಲ. ಆದರೆ ಕೊನೆ ಕ್ಷಣದಲ್ಲಿ ಅಖಾಡಕ್ಕೆ ಇಳಿದಿದ್ದ ಗೌತಮಿ ಜಾಧವ್ಗೆ ಕ್ಯಾಪ್ಟನ್ ಆಗುವ ಚಾನ್ಸ್ ದಕ್ಕಿದೆ. ಮತ್ತು ತಮಗೆ ಸಿಕ್ಕ ಗೆಲುವನ್ನು ಸಂಭ್ರಮಿಸುವ ಗೌತಮಿ ಜಾಧವ್ ಕ್ಯಾಪ್ಟನ್ ರೂಮ್ಗೆ ಗ್ರ್ಯಾಂಡ್ ಎಂಟ್ರಿ ನೀಡಿದ್ದಾರೆ. ಇಡೀ ಮನೆಯ ಸದಸ್ಯರು ಚಪ್ಪಾಳೆ ತಟ್ಟುತ್ತಾ ಅವರನ್ನು ಮನೆಯೊಳಗೆ ಕಳುಹಿಸಿಕೊಟ್ಟಿದ್ದಾರೆ. ಕ್ಯಾಪ್ಟನ್ ಕ್ವೀನ್ ಅಂತ ಗೌತಮಿ ಅವರು ಖುಷಿಪಟ್ಟಿದ್ದಾರೆ. ಇದಿಷ್ಟು ನಡೆಯುವಾಗ ಕ್ಯಾಪ್ಟನ್ ಕೋಣೆಯ ಬಳಿ ಎಲ್ಲರೂ ಇದ್ದರು. ಆದರೆ ಮೋಕ್ಷಿತಾ ಪೈ ಮಾತ್ರ ವಾಶ್ರೂಮ್ ರೀತಿಯಿಂದ ಮೋಕ್ಷಿತಾ ಇಣುಕುವುದು, ಇಲ್ಲಿ ಜೋರು ಸಂಭ್ರಮ ನಡೆಯುತ್ತಿದೆ ಎಂಬುದನ್ನು ತಿಳಿದು ವಾಪಸ್ ಬಾತ್ರೂಮ್ಗೆ ಹೋಗುವುದು ಎಲ್ಲವೂ ಕಂಡಿದೆ. ವೀಕ್ಷಕರು ಈಗಲೇ ಇಷ್ಟೊಂದು ಕಿರಿಕಿರಿ ಅನುಭವಿಸಿದರೆ ಇನ್ನು ವಾರ ಪೂರ್ತಿ ಗೌತಮಿ ಆಳ್ವಿಕೆಯಲ್ಲಿ ಇರಬೇಕಲ್ಲ, ಹಾಗೇನು ಮಾಡ್ತಾರೆ ಮೋಕ್ಷಿತಾ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಮತ್ತೊಂದು ವಿಶೇಷವೆಂದರೆ ಕಳೆದ ವಾರ ಉಗ್ರಂ ಮಂಜು ಅವರು ಕ್ಯಾಪ್ಟನ್ ಆಗಿದ್ದರು. ಮಂಜು ಜೊತೆಗೆ ಮೋಕ್ಷಿತಾಗೆ ಮೊದಲೇ ಮುನಿಸಿದೆ. ಅದರ ಎಫೆಕ್ಟ್ ಹೇಗಿತ್ತು ಎಂಬುದನ್ನು ಕಳೆದ ವಾರ ಪೂರ್ತಿ ನೋಡಿದ್ದೇವೆ. ಇದೀಗ ಮಂಜು ಬಳಿಕ ಕ್ಯಾಪ್ಟನ್ ಗೌತಮಿ ಆಗಿರುವುದು ಮೋಕ್ಷಿತಾಗೆ ಎಷ್ಟು ದುಃಖ ಬೇಸರ ಮೂಡಿಸುತ್ತಿದೆಯೋ ಆದರೆ ಡಬಲ್ ಖುಷಿ ಮಂಜುಗೆ ಆಗಿರುತ್ತದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೋಕ್ಷಿತಾ ಹಾಗೂ ಗೌತಮಿ ಅವರ ಆಟ ನಡೆಯಲಿದೆ ಎಂದು ಕಾದು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.